BRB ಇನ್ನೇನು ನೆಕ್ಸ್ಟ್ ಮಂತಿಂದ ಸ್ಟಾರ್ಟ್ ಆಗುತ್ತೆ, ಬಿಲ್ಲರಂಗ ಭಾಷಾ. ಡೆವಿಲ್ ಈ ಮಂತು ಫೈಟ್ ಸೀನ್ಗಳು ಮುಗಿಯುತ್ತೆ, ಟಾಕಿ ಎಲ್ಲ ಮುಗೀತು. ಆ್ಯಂಡ್ ಹೊಸ ಪ್ರಾಜೆಕ್ಟ್ ಎರಡು ಪ್ರಾಜೆಕ್ಟ್ ಸೈನ್ ಮಾಡಿದ್ದೀನಿ. ಫ್ಲರ್ಟ್ ಮುಗೀತು, ಕೋಣ ಮುಗೀತು, ಬಲರಾಮ ಇದೆ, ಇನ್ನೊಂದು ಹಾಫ್ ಸ್ಕೆಡ್ಯೂಲ್ ಇದೆ.
ಓಕೆ.
ಇಷ್ಟು ಪ್ರಾಜೆಕ್ಟ್ಗಳು ನಡೀತಾ ಇದೆ. ವೆಬ್ ಸೀರೀಸು ಮುಗೀತು, ಇನ್ನೂ ಒಂದು ವೆಬ್ ಸೀರೀಸ್ ಮಾಡ್ತಾ ಇದ್ದೀನಿ. ಸೊ ಅಪ್ಡೇಟ್ ಮಾಡ್ತೀನಿ ಅದ್ರ ಬಗ್ಗೆ.
ಸರ್, ಡೆವಿಲ್ ಅವ್ರದ್ದು ದರ್ಶನ್ ಅವ್ರ ಜೊತೆ ನಿಮ್ದು ಕಾಂಬಿನೇಷನ್ ಶೂಟ್ ಏನಾದ್ರು ಏನೋ ಆಗ್ಬೇಕು, ಅವ್ರ ಜೊತೆ ಆಗ್ತಾ ಇದೆಯಾ?
ಅದೇ ಇವಾಗ ಫೈಟ್ ಸೀನ್ ಇದೆ. ಫೈಟ್ ನಾನು ಒಬ್ಬನೇ ಹೆಂಗೆ ಆಡ್ಕೊಂಡ್ಲಿ?
ಸರ್, ನಿಮ್ಮ ಪ್ರಾಜೆಕ್ಟ್ಸ್ಗಳೆಲ್ಲ ಹೇಗಿದೆ
ಸರ್? ಅದೇ ನಂದು ಇವಾಗ ನಿನ್ನೆ ಒಂದು ಪ್ರಾಜೆಕ್ಟ್ ಸೈನ್ ಮಾಡಿದ್ದೀನಿ, ಮೂವಿ, ಒಳ್ಳೆ ಬ್ಯಾನರು. ಅದನ್ನ ಇನ್ನೊಂದು ವಾರದಲ್ಲಿ ಆಚೆ ಮಾತಾಡೋಣ ಅಂತ ಇದ್ದೀನಿ.
ಸರ್? ವಿನಯ್ ಅವರು ರಜತ್ ಹತ್ರ ಮಾತಾಡಲ್ಲ ಅನ್ನೋದೊಂದು ಟಾಕ್ ಇತ್ತು. ಸೊ ಅದಕ್ಕೆ ಏನು ಹೇಳಕ್ ಇಷ್ಟಪಡ್ತೀರಾ?
ಇವಾಗ ಹಂಗೆ ಹೋಗ್ತಾ ಇದೀವಿ ತಿನ್ನೋದಕ್ಕೆ, ಅಲ್ಲಿ ಕೂತ್ಕೊಂಡು ಮಾತಾಡ್ಬಿಟ್ಟು ಹೇಳ್ತೀವಿ.
ಯಾಕಂದ್ರೆ ನಿಮ್ಗೆ ಗೊತ್ತು, ಲಾಸ್ಟ್ ಕಳೆದ ದಿನಗಳಲ್ಲಿ ಅದೇ ಟಾಕ್ ಆಗ್ತಾ ಇತ್ತು, ಅದೇ ಕಮೆಂಟ್ಸ್ ಬರ್ತಾ ಇತ್ತು, ಇನ್ನು ಮಾತಾಡಲ್ಲ ಇನ್ನು ಮುಂದೆ ಅನ್ಬಿಟ್ಟು. ಈಗ ಜೊತೆಯಲ್ಲಿ ಇರೋದು ಜೊತೆ ಈಗ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇಲ್ಲ ಅವ್ರ ಅದ್ರ ಆ ಥರ ಏನಿಲ್ಲ. ಅದು ಸಡನ್ ಆಗಿ ಆ ಥರ ಆದಾಗ ಇಬ್ರಿಗೂ ಒಂಥರ ಶಾಕ್ ಥರ ಆಗಿತ್ತು. ಇಬ್ರಿಗೂ ಸ್ವಲ್ಪ ಟೈಮ್ ಬೇಕಾಗಿದೆ ಅದರಿಂದ ಆಚೆ ಬರೋಕ್ಕೆ. ಯಾಕೆಂದ್ರೆ ನಾನು ಯಾವತ್ತೂ ಜೈಲ್ಗೆ ಹೋದವನಲ್ಲ, ವಿನೂನು ಯಾವತ್ತೂ ಜೈಲ್ಗೆ ಹೋದವನಲ್ಲ. ಅದು ಸಡನ್ ಆಗಿ ಆ ಥರ ಅದು ಏನಂತ ವಿಷಯ ಅಂತ ನಮಗೂ ಒಂಥರ ಅನ್ನಿಸ್ಬಿಡ್ತು. ಯಾಕಪ್ಪ ಏನ್ ಮಾಡ್ಬಿಟ್ಟು ಒಂದು ರೀಲ್ಸ್ಗೆ ಒಳಗ್ ಬಂದ್ಬಿಟ್ವಾ ನಾವು ಅನ್ನೋ ಥರ.
ಸಿ, ಇವಾಗ ಫ್ರೆಂಡ್ಶಿಪ್ನಲ್ಲಿ ಒಂದು ಜಗಳ, ಒಂದು ಸಿಟ್ಟು ಇಲ್ಲ ಅಂತಂದ್ರೆ ಫ್ರೆಂಡ್ಶಿಪ್ಪೇ ಅಲ್ಲ ಅದು. ಸುಮ್ಮನೆ ಗಿವ್ ಅಂಡ್ ಟೇಕ್ ಆಗ್ಬಿಡುತ್ತೆ. ಕೋಪ ಬಂದಾಗ ಕೋಪ ಮಾಡ್ಕೊಬೇಕು, ಫ್ರೆಂಡ್ಶಿಪ್ ತೋರಿಸೋವಾಗ ಫ್ರೆಂಡ್ಶಿಪ್ ತೋರಿಸ್ಬೇಕು.
ಕರೆಕ್ಟ್, ಎಕ್ಸಾಕ್ಟ್ಲಿ.
ಅದೇ ಅಲ್ವಾ ಫ್ರೆಂಡ್ಶಿಪ್ ಅಂದರೆ? ಸೊ ಇಲ್ಲ ಅಂತಂದರೆ ಅವ್ನು ಹಂಗೆ ಮಾಡ್ದ, ನಾನು ಮಾತಾಡಲ್ಲ, ಇವ್ನು ಹಿಂಗೆ ಅದು ಗಿವ್ ಆ್ಯಂಡ್ ಟೇಕ್ ಆಗ್ಬಿಡುತ್ತೆ. We are never like that since 10-15 years.
Okay bro,
So will always be friends.
ಹಿಂಗೆ ಇರ್ಲಿ ಬ್ರೋ ನಿಮ್ friendship.
ಅದೆಲ್ಲ.
Thank you, thank you.
Thank you, thank you.
Thank you, thank you so much.
ಆಯ್ತಾ? Thank you, thank you.